ಸಿದ್ದರಾಮಯ್ಯ ಅವರನ್ನ ಯಾರಾದರೂ ಮುಟ್ಟೋಗಿ ಆಗತ್ತ ಯಾರಾದ್ರೂ ಸಿಎಂ ಕೇಸ್ ಹಾಕ್ತಾರೆ ಆ ಅರ್ಥದಲ್ಲಿ ಸಿಎಂ ಮಾತನಾಡಿರಬಹುದು ಎಂದು ಕೇಂದ್ರ ರಾಜ್ಯ ರೈಲ್ವೆ ಖಾತೆ ಸಚಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು ಯಾರಾದ್ರೂ ಮುಖ್ಯಮಂತ್ರಿ ಮುಟ್ಟಿದ್ರೆ ಮುಖ್ಯಮಂತ್ರಿ ಮುಟ್ಟಿದ್ರೆ ಏನಾಯ್ತದೆ ಪೊಲೀಸರು ಕೇಸ್ ಹಾಕ್ತಾರೆ ಅಲ್ವಾ ಹಂಗಾಗಿ ಮಾತಾಡಿರಬಹುದು ಸಿದ್ದರಾಮಯ್ಯವರು ಒಬ್ಬ ಅನುಭವಿ ರಾಜಕಾರಣಿಗಳಿದ್ದಾರೆ ಅನುಭವಿ ರಾಜಕಾರಣಿಗಳಿದ್ದಾರೆ ಎರಡು ಬಾರಿ ಮುಖ್ಯಮಂತ್ರಿಗಳಾದವರಿದ್ದಾರೆ ಅವ್ರು ಏನು ಮಾತಾಡ್ತಾ ಇದ್ದೀನಿ ಅಂತದ್ದು ಅವ್ರ ವಿವೇಚನೆಗೆ ಬಿಡ್ತೀನಿ ಅದರ ದುಷ್ಪರಿಣಾಮ ಏನು ಅನ್ನೋದಕ್ಕೆ ಹೆಚ್ಚಾಗಿ ಸಾಮಾನ್ಯ ಜನರಲ್ಲಿ ಇರ್ತಕ್ಕಂಥ ಭಾವನೆಗಳಿಗೆ ನಾವು ತದ್ವಿರುದ್ಧವಾಗಿ ಮಾತನಾಡೋದು ಎಷ್ಟು ಮಟ್ಟಿಗೆ ಸಮಂಜಸ ಅಂತ ಅವರೇ ತೀರ್ಮಾನ ಮಾಡ್ಕೊಬೋದು ಸುಮಾರು ಜನ ತಹಶೀಲ್ದಾರ್ ಕಚೇರಿ ಒಳಗೆ ಎಸ್ ಡಿ ಒಬ್ಬರು ಆತ್ಮಹತ್ಯೆ ಮಾಡ್ಕೊತ್ರು ಲಕ್ಷ್ಮೀ ಲಕ್ಷ್ಮಿ ಒಂದು ನಿಮಿಷ ತಾಳು ಅವಳು ನಾನು ಇದಕ್ಕೆ ಆನ್ಸರ್ ಮಾಡಿದ್ರೆ ಬೇಜಾರು ಮಾಡ್ಕೊತೀರಾ ರಾಜ್ಯ ಸರ್ಕಾರದ ಕಾರ್ಯವೈಖರಿ ವೈಖರಿ ಸರಿ ಇಲ್ಲ ಅಂದರೆ ನೀವೇ ಇದು ಮಾಡ್ತೀರಿ ನಾನು ಏನು ಮಾಡ್ಬೋದು ಅಂತ ನೀವೇ ಹೇಳಿರಿ ಒಂದು ಈ ಮಟ್ಟದಲ್ಲಿ ಯಾವತ್ತಾದ್ರು ನಡೆದಿತ್ತಾ ಈ ಮಟ್ಟ್ದಲ್ಲಿ ಇತ್ತಾ ಮುಖ್ಯಮಂತ್ರಿಗಳು ಏನು ಹೇಳ್ತಾರಲ್ಲ ನಾನು ಮುಟ್ಟಿದ್ರೆ ಅಂತ ಅಂತಾರಲ್ಲ ಅಂಥವ್ರು ನಿಮ್ಮನ್ನಾರ ಮುಟ್ಟೋದು ಬೇಡ ಇವನು ಸ್ವಲ್ಪ ನೀವೇ ಮುಟ್ಟಿ ಸ್ವಾಮಿ ಇಂಥ ಹೇಳಿ ಹೇಳಿದೀವೇನೆ ಅಧಿಕಾರಿ ಎಲ್ಲ ಇವೆಲ್ಲವೂ ಕೂಡ ಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕು ಈ ರೀತಿ ಅವರೇ ಒಂದು ಧಮಕಿ ಹಾಕಿದಾಗ ಇಂಥ ಅನೇಕ ಸಮಸ್ಯೆಗಳು ಇನ್ನೂ ಕೂಡ ಜಾಸ್ತಿ ಆಯ್ತವೆ ಅಧಿಕಾರಿಗಳನ್ನ ಯಾವ ರೀತಿ ಕಾಣ್ತಾ ಇದ್ದೀರಿ ಅನ್ನೋದು ಅಧಿಕಾರಿಗಳು ಹೇಳಿದ್ರು ನನಗೆ ಗೊತ್ತಿಲ್ಲ ನೀವು ಹೇಳಿದ್ರ ಮೇಲೆ ನನಗೆ ಒಂದು ಸೆಕೆಂಡ್ ಅಷ್ಟೇ ನಾನು ಗಮನ ಹರ್ಸೋದು ಆಯಿತಪ್ಪ ನಾನು ಗಮನಿಸಿರಲಿಲ್ಲ ನೀವು ತಿಳ್ಕೊತೀನಿ ಬಟ್ ಯಾರು ಏನೇ ಆಗಿದ್ರು ಸರ್ಕಾರ ತನ್ನ ಕರ್ತವ್ಯ ನಿರ್ವಹಣೆ ಮಾಡಬೇಕು ಅದು ರಾಜ್ಯ ಸರ್ಕಾರದ ಕಾರ್ಯವೈಖರಿ ಹೆಂಗಿದೆ ಅನ್ನೋದು ನಿಮಗೂ ಗೊತ್ತಿದೆ ಅದ್ರ ಬಗ್ಗೆ ಅವ್ರು ಎಚ್ಚೆತ್ಕೋಬೇಕಾಯ್ತು ಅಪ್ಪ ನೋಡ್ರಿ ಎಲ್ಲ ಆಗ್ತಾ ಆಗ್ತಾಯಿದೆಯಪ್ಪ ಇನ್ನೊಂದು ಇಪ್ಪತ್ತ್ಮೂರನೇ ತಾರೀಕು ಆದಮೇಲೆ भारतीय जनता पक्ष या पीक होतते ಅಂತ तुम्ही ನೋಡಿ ಬನ್ನಿ ಸಂಕಲ್ಪ ಸಿಕ್ತಿನ್ ಬನ್ನಿ please please ದಯವಿಟ್ಟು ಬನ್ನಿ ಚಲುವ ಬನ್ನಿ ಮ ಥ್ಯಾಂಕ್ ಯು ಮ ಫಾಲ್ಸ್ ಸಾಮಾನ್ಯ ಜನರ ಭಾವನೆಗೆ ತದ್ವಿರುದ್ಧವಾಗಿ ಮಾತನಾಡುವುದು ಎಷ್ಟರ ಮಟ್ಟಿಗೆ ಸಮಂಜಸ ರಾಜ್ಯ ಸರ್ಕಾರದ ವೈಖರಿ ಸರಿಯಿಲ್ಲ ಈ ಮಟ್ಟದಲ್ಲಿ ಯಾವತ್ತಾದರೂ ನಡೆದಿತ್ತ ನಿಮ್ಮನ್ನ ಯಾರು ಮುಟ್ಟುವುದೂ ಬೇಡ ರಾಜ್ಯ ಸರ್ಕಾರದ ವೈಖರಿ ಬಗ್ಗೆ ಅವರು ಗಮನ ಹರಿಸಬೇಕು ಎಂದರು ಇನ್ನು ಧಾರವಾಡ ಜಿಲ್ಲಾಧಿಕಾರಿ ಜೊತೆಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾತನಾಡ್ತೇನೆ ಲೋಕಾಪುರ ಧಾರವಾಡ ರೈಲಿನ ಬಗ್ಗೆ ನಾನು ಆಮೇಲೆ ಮಾತನಾಡ್ತೇನೆ ಅದರ ಬಗ್ಗೆ ನಾನು ಗಮನ ಹರಿಸ್ತೇನೆ ಮುಂದಿನ ತಿಂಗಳು ಸ್ಲೀಪಿಂಗ್ ಕೋಚ್ ಒಂದೇ ಭಾರತ್ ಬರಲಿದೆ ಬೆಳಗಾವಿ ಬೆಂಗಳೂರು ಮಧ್ಯ ಮುಂದಿನ ತಿಂಗಳು ರೈಲು ಓಡಲಿದೆ ಎಂದರು ವಿನೋದ್ ಕೋಲ್ಕಾರ್ ಕೆಎಂಎಂ ಕನ್ನಡ ಬೆಳಗಾವಿ